ಹೈ ಎವ್ರಿ ಒನ್ ವೆಲ್ಕಮ್ ಬ್ಯಾಕ್ಮೀಯ ವಿದ್ಯಾರ್ಥಿ ಮಿತ್ರ ಹಾಗೂ ಸ್ಪರ್ಧಾರ್ಥಿಗಳು ವೆಲ್ಕಮ್ ಟು ಸ್ಪರ್ಧಾಪುಟ ಅಕಾಡೆಮಿ ಸೊ ಇವತ್ತಿನ ಟಾಪಿಕ್ ಬಂದು ಕಂಪ್ಯೂಟರ್ ಶಿಕ್ಷಣ ಅನ್ನುವಂಥದ್ದು ಸೊ ಪ್ರೆಸೆಂಟೆಡ್ ಬೈ ಎಸ್ ಎ ಗೋವಿಂದ್ ಸರ್ ಸೊ ಲೆಟ್ ಎಂಸಿಕ್ಯೂಸ್ ಆನ್ ಕಂಪ್ಯೂಟರ್ ನಾಲೆಡ್ಜ್ ಸೊ ಸ್ನೇಹಿತರೆ ಸೊ ಕಂಪ್ಯೂಟರ್ ವಿಷಯವನ್ನು ಆಧಾರಿತ ಎಂಸಿಕ್ಯೂ ಪ್ರಶ್ನೆಗಳು ನೋಡ್ತಾ ಹೋಗೋಣ ಮೊದಲನೇ ಪ್ರಶ್ನೆ ನೋಡಿ ಹಾರ್ಡ್ ಕಾಪಿ ಎಂಬ ಪದವನ್ನು ಈ ಕೆಳಗಿನ ಯಾವುದನ್ನು ವರ್ಣಿಸಲು ಬಳಸುತ್ತಾರೆ ಅಂತ ಇದೆ ಸೊ ಇದಕ್ಕೆ ಆಪ್ಷನ್ಸ್ ನೋಡೋಣ ಸೊ ಮೊದಲನೇ ಆಪ್ಷನ್ ಅಂದ್ರೆ ಆಪ್ಷನ್ ಎ ಬಂದು ಹಾರ್ಡ್ ಬೋರ್ಡ್ ಮೇಲಿನ ಬರಹ ಸೊ ಆಪ್ಷನ್ ಬಿ ಬಂದು ಮುದ್ರಣಗೊಂಡ ಉತ್ಪತ್ತಿ ಆಪ್ಷನ್ ಸಿ ಬಂದು ಹಾರ್ಡ್ ಡಿಸ್ಕ್ ನಲ್ಲಿ ಸಂಗ್ರಹಿಸಿದ ಮಾಹಿತಿ ಆಪ್ಷನ್ ಡಿ ಬಂದು ಪುನರಾವರ್ತಿತ ಹೇಳಿದೆ ಸೊ ಈ ನಾಲ್ಕು ಆಪ್ಷನ್ಸ್ ಗಳನ್ನು ನೋಡಿದಾಗ ಇಲ್ಲಿ ಆಪ್ಷನ್ ಬಿ ಮುದ್ರಣಗೊಂಡ ಉತ್ಪತ್ತಿ ಅನ್ನುವಂಥದ್ದು ಸರಿ ಉತ್ತರ ಸೊ ಹಾರ್ಡ್ ಕಾಪಿ ಅನ್ನುವಂಥದ್ದು ಯಾವಾಗ್ಲೂ ಪ್ರಿಂಟೆಡ್ ಡಾಕ್ಯುಮೆಂಟ್ಗೆ ನಾವು ಕರಿತೀವಿ ಸೊ ಹಾಗಾಗಿ ಸರಿ ಉತ್ತರ ಯಾವ್ದಂದ್ರೆ ಮುದ್ರಣಗೊಂಡ ಉತ್ಪತ್ತಿ ಅಂತ ಹೇಳ್ತೇವೆ ಸೊ ಎರಡನೇ ಪ್ರಶ್ನೆ ನೋಡ ಎರಡನೇ ಪ್ರಶ್ನೆ ನೋಡಿ ಯಾವ ಕಾರಣಕ್ಕಾಗಿ ಕಂಪ್ಯೂಟರ್ಗಳಲ್ಲಿ ಎಸ್ ಎಸ್ ಡಿ ಎ ಬಂದು ಗಣಕಯಂತ್ರ ಸುಂದರವಾಗಿ ಕಾಣಲು ಆಪ್ಷನ್ ಬಿ ಬಂದು ಯಂತ್ರದ ಕಾರ್ಯ ಹೆಚ್ಚಿಸಲು ಆಪ್ಷನ್ ಸಿ ಬಂದು ಗಣಕ ಯಂತ್ರದ ವೇಗ ಹೆಚ್ಚಿಸಲು ಆಪ್ಷನ್ ಡಿ ಬಂದು ಗಣಕ ಯಂತ್ರದ ಗಾತ್ರ ಹೆಚ್ಚಿಸಲು ಅಂತ ಇದೆ ಸೊ ಈ ಸಿಸ್ಟಮ್ ಅಥವಾ ಲ್ಯಾಪ್ಟಾಪ್ ಗಳಲ್ಲಾಗಿರ್ಬಹುದು ಈ ಎಸ್ ಎಸ್ ಡಿ ಯಾವ ಕಾರಣಕ್ಕೆ ಆಗಿ ಕಾರಣಕ್ಕಾಗಿ ಉಪಯೋಗಿಸ್ತಾರೆ ಅಂತ ಹೇಳಿ ಪ್ರಶ್ನೆ ಇದೆ ಸೊ ಗಣಕ ಯಂತ್ರದಲ್ಲಿ ಎಸ್ ಎಸ್ ಡಿ ಉಪಯೋಗಿಸುವ ಉದ್ದೇಶ ಬಂದು ಅದರ ಒಂದು ಕಾರ್ಯವನ್ನು ವೇಗ ಕಾರ್ಯದ ವೇಗವನ್ನು ಹೆಚ್ಚಿಸಲು ಕಾರ್ಯ ಹೆಚ್ಚಿಸಲಲ್ಲ ಕಾರ್ಯದ ವೇಗವನ್ನ ಹೆಚ್ಚಿಸಲು ಇದನ್ನ ಬಳಸ್ತಾರೆ ಸಪೋಸ್ ಆಪ್ಷನ್ ಅಲ್ಲಿ ಏನಾದ್ರು ಸೆಕೆಂಡ್ರಿ ಸ್ಟೋರೇಜ್ ಡಿವೈಸ್ ಅಥವಾ ದ್ವಿತೀಯ ಸಂಗ್ರಹಣಾ ಸಾಧನ ಅನ್ನುವಂತಹ ಆಪ್ಷನ್ ಇದ್ದಿದ್ರೆ ಅದು ಕೂಡ ಆಗ್ತಿತ್ತು ಸೊ ಎಂ ಸಿ ಯಾವಾಗಲೂ ಒಂದೇ ಒಂದು ಉತ್ತರವನ್ನು ಒಳಗೊಂಡಿರ್ತದೆ ಸೊ ಹಾಗಾಗಿ ಸರಿಯಾದ ಉತ್ತರ ಯಾವುದಂದ್ರೆ ಗಣಕ ಯಂತ್ರದ ವೇಗವನ್ನ ಹೆಚ್ಚಿಸಲು ಇದನ್ನ ಉಪಯೋಗಿಸ್ತಾರೆ ಇಲ್ಲಿ ಒಂದು ಸಿಸ್ಟಮ್ಸ್ ಎಚ್ ಡಿ ಕೂಡ ಉಪಯೋಗಿಸ್ತಾರೆ ಅಂದ್ರೆ ಹಾರ್ಡ್ ಡಿಸ್ಕ್ ಡ್ರೈವ್ ಕೂಡ ಉಪಯೋಗಿಸ್ತಾರೆ ಆದ್ರೆ ಹಾರ್ಡ್ ಡಿಸ್ಕ್ ಡ್ರೈವ್ ಗಿಂತಲೂ ವೇಗವಾಗಿ ಫಂಕ್ಷನ್ ಮಾಡುವಂಥದ್ದು ಯಾವುದು ಎಸ್ ಎಸ್ ಡಿ ಅನ್ನುವಂಥದ್ದು ಸೊ ನೆಕ್ಸ್ಟ್ ನೋಡೋಣ ಸೊ ಮೂರನೇ ಪ್ರಶ್ನೆ ಎಂ ಎಸ್ ವರ್ಡ್ ನಲ್ಲಿ ಎಷ್ಟು ರೂಲರ್ಗಳು ಇರುತ್ತವೆ ಅಂತ ಇದೆ ಸೊ ಆಪ್ಷನ್ ಎ ಬಂದು ನಾಲ್ಕು ಆಪ್ಷನ್ ಬಿ ಬಂದು ಮೂರು ಆಪ್ಷನ್ ಸಿ ಬಂದು ಒಂದು ಆಪ್ಷನ್ ಡಿ ಬಂದು ಎರಡು ಅಂತ ಹೇಳಿದೆ ಸೊ ಎಮ್ ಎಸ್ ಆಫೀಸ್ ವರ್ಡ್ ನಲ್ಲಿ ಅನೇಕ ಸ್ಟೂಡೆಂಟ್ಸ್ ನಮಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ತಿದ್ರು ಪರ್ಸನಲ್ ಆಗಿ ಕೇಳ್ತಿದ್ರು ಸರ್ ಎಷ್ಟು ರೂಲರ್ ಗಳು ಇರ್ತವೆ ಅಂತ ಸೊ ಇಲ್ಲಿ ಎರಡು ರೂಲರ್ ಗಳು ಇರ್ತವೆ ಒಂದು ಹಾರಿಜೆಂಟಲ್ ಇನ್ನೊಂದು ವರ್ಟಿಕಲ್ ರೂಲರ್ಗಳು ಇರ್ತವೆ ಸೊ ಆ ರೂಲರ್ ಗಳು ಕೆಲವೊಂದು ಕೆಲವೊಂದು ಸಂದರ್ಭದಲ್ಲಿ ಆನ್ ಇರೋದಿಲ್ಲ ಸೊ ಅದನ್ನ ಆನ್ ಮಾಡೋದು ಹೇಗೆ ಅಂತ ನಾವು ನೋಡೋದಾದ್ರು ಕೂಡ ನಾವು

ರೂಲರ್ ಪಕ್ಕದಲ್ಲಿ ಚೆಕ್ ಬಾಕ್ಸ್ ಇರುತ್ತೆ ಅದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ರೂಲರ್ ಆನ್ ಆಗುತ್ತೆ ಸೊ ನೆಕ್ಸ್ಟ್ ಕ್ವಶನ್ ಎರಡನೇ ಪೀಳಿಗೆಯ ಗಣಕಗಳು ಅಂತ ಇದೆ ಸೊ ಇಲ್ಲಿ ಆಪ್ಷನ್ ಎ ಬಂದು ಐ ಸಿ ಚಿಪ್ಗಳು ಆಪ್ಷನ್ ಬಿ ಬಂದು ಟ್ರಾನ್ಸಿಸ್ಟರ್ಗಳು ಆಪ್ಷನ್ ಸಿ ಬಂದು ನಿರ್ವಾತ ಕೊಳವೆಗಳು ಆಪ್ಷನ್ ಡಿ ಬಂದು ಮೈಕ್ರೋ ಪ್ರೊಸೆಸ್ ಪ್ರೊಸೆಸರ್ ಚಿಪ್ಗಳು ಅಂತ ಇದೆ ಸೊ ಚಿಪ್ಗಳು ಅಂದಾಗ ನಮಗೆ ತೆಲೆಯಲ್ಲಿ ಬರುವಂಥದ್ದು ಏನಪ್ಪಾ ಅಂದ್ರೆ ಸಿಲಿಕಾನ್ ಸೊ ಚಿಪ್ ತಯಾರಿಕೆಯಲ್ಲಿ ಸಿಲಿಕಾನ್ ಬೆಳೆಸ್ತಾ ಬಳಸ್ತಾರೆ ಸೊ ಸಿಲಿಕಾನ್ಗೆ ಹೆಸರುವಾಸಿಯಾಗಿರುವಂತ ಇಡೀ ಖಂಡದಲ್ಲಿ ನಮ್ಮ ಬೆಂಗಳೂರು ಸೊ ಅದಕ್ಕೇನೆ ಬೆಂಗಳೂರಿನ ಸಿಲಿಕಾನ್ ವ್ಯಾಲಿ ಅಂತ ಕೂಡ ಕರೀತಾರೆ ಸೊ ಚಿಪ್ಗಳು ಕೂಡ ಸಾಕಷ್ಟು ಈ ಒಂದು ಸಿಸ್ಟಮ್ ತಯಾರಿಕೆಯಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸ್ತವೆ ಥಿಂಗ್ಸ್ ಅಬೌಟ್ ಇಲ್ಲಿ ನಮ್ಮ ಪ್ರಶ್ನೆ ಏನಿದೆ ಅಂದ್ರೆ ಎರಡನೇ ಪೀಳಿಗೆಯ ಗಣಕಗಳು ಸೊ ಎರಡನೇ ಪೀಳಿಗೆ ಗಣಕಗಳಲ್ಲಿ ಯಾವ ನಾಲ್ಕು ಆಪ್ಷನ್ಸ್ ಗಳಲ್ಲಿ ಯಾವ್ದನ್ನ ಬಳಸ್ತಾ ಇದ್ರು ಅಂತ ಸೊ ಇಲ್ಲಿ ಟ್ರಾನ್ಸಿಸ್ಟರ್ಗಳು ಅನ್ನುವಂಥದ್ದು ಎರಡನೇ ಆಪ್ಷನ್ ಸರಿಯಾದ ಉತ್ತರ ಎರಡನೇ ಪೀಳಿಗೆಯಲ್ಲಿ ಟ್ರಾನ್ಸಿಸ್ಟರ್ ಗಳನ್ನು ಬಳಸ್ತಿದ್ರು ಅಂತ ನೋಡ್ತೇವೆ ಸೊ ನೆಕ್ಸ್ಟ್ ಫಿಫ್ತ್ ಒನ್ ಲ್ಯಾಪ್ಟಾಪ್ ಗಳನ್ನು ಡ್ಯಾಶ್ ಡ್ಯಾಶ್ ಗಣಕಗಳೆಂದು ಕರೆಯುತ್ತಾರೆ ಅಂತ ಇದೆ ಸೊ ಆಪ್ಷನ್ ಬಂದು ಮೇನ್ ಫ್ರೇಮ್ ಗಣಕಗಳು ಆಪ್ಷನ್ ಬಿ ಬಂದು ಸೂಪರ್ ಗಣಕಗಳು ಆಪ್ಷನ್ ಸಿ ಬಂದು ನೋಟ್ಬುಕ್ ಗಣಕಗಳು ಆಪ್ಷನ್ ಪರ್ಸನಲ್ ಗಣಕಗಳು ಅಂತ ನಾವು ನೋಡ್ತಾರೆ ಸೊ ಈ ನಾಲ್ಕು ಪ್ರಕಾರದ ಏನು ಗಣಕಗಳಾಪ್ ಗಳಿಗೆ ಯಾವ ಇನ್ನೊಂದು ಹೆಸರು ಅಂತ ಕೂಡ ನಾವು ಹೇಳ್ಬೋದು ಸೊ ಲ್ಯಾಪ್ಟಾಪ್ ಗಳನ್ನ ನಾವು ನೋಟ್ಬುಕ್ ಗಣಕಗಳು ಕೂಡ ಅಂತ ಕರಿಬಹುದು ಅಂದ್ರೆ ಲ್ಯಾಪ್ಟಾಪ್ ಅನ್ನು ಈಸಿಯಾಗಿ ಮೂವ್ ಮಾಡ್ಬೋದು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಅದನ್ನ ಕೊಂಡೊಯ್ಬಹುದು ಸೊ ಆ ಕಾರಣಕ್ಕಾಗಿ ನೋಟ್ಬುಕ್ ಗಣಕಗಳು ಅಂತ ಕರೆದಿರಬಹುದು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸೊ ಲೆಟಸ್ ಗೋ ಟು ದಶನ್ ಸಿಕ್ಸ್ ಸೊ ಪ್ರಶ್ನ ಸಂಖ್ಯೆ ಆರು ಗಣಕ ಯಂತ್ರದಲ್ಲಿ ಕಾರ್ಯಸೂಚಿಗಳು ವಾಸ್ತವವಾಗಿ ಎಲ್ಲಿ ನಿರ್ವಹಿಸಲ್ಪಡುತ್ತವೆ ಅಂತ ಇದೆ ಈ ಒಂದು ಸಿಸ್ಟಮ್ ಅಥವಾ ಕಂಪ್ಯೂಟರ್ ಅಂತ ಏನ್ ಕರಿತೀವಿ ಅದರಲ್ಲಿ ಏನು ಫಂಕ್ಷನ್ ಎಲ್ಲ ನಡೀತೀವಿ ಅದು ಮುಖ್ಯವಾಗಿ ಯಾವ ಒಂದು ಭಾಗದಲ್ಲಿ ನಡೀತದೆ ಅಂತ ಕೇಳಲಾಗಿದೆ ಸೊ ಆಪ್ಷನ್ ಎಲ್ ಯು ಆಪ್ಷನ್ ಬಿ ಬಂದು ನಿಯಂತ್ರಣ ಘಟಕ ಅಂದ್ರೆ ಕಂಟ್ರೋಲ್ ಯೂನಿಟ್ ಅಂತ ನಾವು ಇಂಗ್ಲೀಷ್ ನಲ್ಲಿ ಹೇಳ್ತೀವಿ ಸೊ ಇವತ್ತು ನೋಡಿ ಹೆಂಗಾಗಿದೆ ಅಂದ್ರೆ ನಮಗೆ ಇಂಗ್ಲೀಷ್ ವರ್ಡ್ ಅರ್ಥ ಆಗುತ್ತೆ ಕನ್ನಡ ಅರ್ಥ ಆಗಲ್ಲ ಅದಕ್ಕೋಸ್ಕರ ಹೇಳ್ತೀವಿ ನಿಯಂತ್ರಣ ಘಟಕ ಅಂದ್ರೆ ಕಂಟ್ರೋಲ್ ಯೂನಿಟ್ ಅಂತ ಕರಿತೀವಿ ಸೊ ನೆಕ್ಸ್ಟ್ ಸಂಗ್ರಹಣ ಘಟಕ ನೆಕ್ಸ್ಟ್ ಪಿ ಯು ಅನ್ನುವಂಥದ್ದು ನಾಲ್ಕನೇ ಆಪ್ಷನ್ ಅಂದ್ರೆ ಆಪ್ಷನ್ ಡಿ ಸೊ ಇಲ್ಲಿ ಈ ನಮಕು ಆಪ್ಷನ್ಸ್ಗಳು ನೋಡಿದಾಗ ಇಲ್ಲಿ ವಾಸ್ತವವಾಗಿ ನಾವು ಮಾಡುವಂತ ಕಂಪ್ಯೂಟರ್ ಎಲ್ಲ ಎಲ್ಲಾ ಫಂಕ್ಷನ್ಸ್ ಅಂದ್ರೆ ಕಂಪ್ಯೂಟರ್ ನಡೆಯುವಂತ ಎಲ್ಲಾ ಫಂಕ್ಷನ್ಸ್ ಗಳು ವಾಸ್ತವವಾಗಿ ಎಲ್ಲಿ ನಡೀತದೆ ಸಿ ಪಿ ಯು ಅಲ್ಲಿ ನಡೀತವೆ ಸೊ ಸಿ ಪಿ ಯು ಅಂದ್ರೆ ನಾವೆಲ್ಲರೂ ಎಂತ ಕೊಡಿದ್ರು ಒಂದು ಆ ಪ್ಯಾನೆಲ್ ಬಾಕ್ಸ್ ಇರುತ್ತೆ ಸೊ ಆ ಬಾಕ್ಸ್ ಅನ್ನುವಂಥದ್ದು ಸಿ ಪಿ ಯು ಅಲ್ಲ ನೀವು ಎಲ್ಲರೂ ತಿಳ್ಕೊಂಡು ಹಾಗೆ ಸೊ ಸಿ ಪಿ ಅನ್ನೋ ಒಂದು ಒಂದು ಚಿಕ್ಕ ಅಂಶ ಇರುತ್ತೆ ಇಲ್ಲಿ ಆ ಪ್ಯಾನಲ್ ಬಾಕ್ಸ್ ಇರುತ್ತಲ್ಲ ಸೊ ಆ ಒಂದು ಬಾಕ್ಸ್ ಅಲ್ಲಿ ಆ ಒಂದು ಚಿಕ್ಕ ಒಂದು ಭಾಗ ಇರುತ್ತೆ ಸೊ ಅದೇ ಏನಾಗಿರುತ್ತೆ ಸಿ ಪಿ ಯು ಆಗಿರ್ತದೆ ಸೊ ಅದನ್ನು ಬೇಕಾದ್ರೆ ನಿಮ್ಗೆ ಸಿಪಿಯು ಎಷ್ಟಿರುತ್ತೆ ಅನ್ನುವಂಥದ್ದನ್ನು ಪಾರ್ಟ್ಸ್ ಪೆನಲ್ ಬಾಕ್ಸ್ ಅಲ್ಲಿ ಬಿಚ್ಚಿ ತೋರಿಸ್ತೀನಿ ಅವಾಗ ಈಗ ಅಂದ್ರೆ ನಮ್ಮ ಒಂದು ಕಂಪ್ಯೂಟರ್ ನಲ್ಲಿ ನಡೆಯುವಂತಹ ಎಲ್ಲಾ ಫಂಕ್ಷನ್ಸ್ ಗಳು ಸಿಪಿಯು ನಲ್ಲಿ ನಡೀತವೆ ಸೊ ಕ್ವಶನ್ ನಂಬರ್ ಸೆವೆನ್ ನೋಡಿರ್ತೀವಿ ಇವುಗಳಲ್ಲಿ ಯಾವುದನ್ನು ಪ್ರಾಥಮಿಕ ಸಂಗ್ರಹಣಾ ಸಾಧನವನ್ನಾಗಿ ಬಳಸಲಾಗುತ್ತದೆ ಅಂತ ಕೇಳಲಾಗಿದೆ ಅಂದ್ರೆ ಪ್ರೈಮರಿ ಸ್ಟೋರೇಜ್ ಡಿವೈಸ್ ಯಾವುದು ಅಂತ ಕೇಳಲಾಗಿದೆ ಸೊ ಆಪ್ಷನ್ ಎ ಬಂದು ಕಾಂತೀಯ ಪಟ್ಟಿಗೆ ಆಪ್ಷನ್ ಬಿ ಬಂದು ಫ್ಲಾಫಿ ಡಿಸ್ಕ್ ಆಪ್ಷನ್ ಸಿ ಬಂದು ರಾಮ್ ಆಪ್ಷನ್ ಡಿ ಬಂದು ಪಿ ರೋಮ್ ಅಂತ ಹೇಳಿದೆ ಸೊ ಇಲ್ಲಿ ಸರಿಯಾದ ಉತ್ತರ ಬಂದು ರಾಮ್ ಅನ್ನುವಂಥದ್ದು ಸೊ ಇದನ್ನ ನೇರ ಸಂಗ್ರಹಣ ಸಾಧನ ಅಂತ ಕೂಡ ಕರೀತಾರೆ ಸೊ ಇವುಗಳಲ್ಲಿ ಈ ಕೊಟ್ಟ ನಾಲ್ಕು ಆಪ್ಷನ್ಸ್ ರ್ಯಾಮ್ ಅನ್ನುವಂತದ್ದು ಏನಪ್ಪ ಅಂದ್ರೆ ಪ್ರಾಥಮಿಕ ಸಂಗ್ರಹಣ ಸಾಧನವನ್ನಾಗಿ ನಾವು ಬಳಸ್ತೇವೆ ಅಂತ ನೆಕ್ಸ್ಟ್ ನೋಡೋಣ ಕ್ವಶನ್ ನಂಬರ್ ಏಟ್ ಫ್ಲಾಪಿ ಡಿಸ್ಕ್ ಇದು ಒಂದು ಡ್ಯಾಶ್ ಡ್ಯಾಶ್ ಉದಾಹರಣೆಯಾಗಿದೆ ಅಂತ ಇದೆ ಸೊ ಆಪ್ಷನ್ ಎ ಬಂದು ಪ್ರಾಥಮಿಕ ಸ್ಮರಣ ಸಾಧನ ಆಪ್ಷನ್ ಬಿ ಬಂದು ಕೇವಲ ಓದು ಓದಬಹುದಾದ ಸ್ಮರಣೆ ಆಪ್ಷನ್ ಸಿ ಬಂದು ನೇರ ಸ್ಮರಣೆ ಆಪ್ಷನ್ ಡಿ ಬಂದು ದ್ವಿತೀಯ ಸ್ಮರಣಾ ಸಾಧನ ಆಪ್ಷನ್ ಸಾರಿ ಸೊ ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾರು ಸರಿ ಅಂತ ನೋಡಿದರೆ ಪ್ರಾಫಿಟ್ ಡಿಸ್ಕ್ ಅಂತಕ್ಕಂಥದ್ದು ಈಗಾಗಲೇ ನಾನು ಉತ್ತರನ ಮೆನ್ಷನ್ ಮಾಡಿದ್ದೀನಿ ದ್ವಿತೀಯ ಸ್ಮರಣಾ ಸಾಧನ ಅನ್ನುವಂಥದ್ದು ಸೊ ಪ್ರಾಫಿಟ್ ಡಿಸ್ಕ್ ಅಂದ್ರೆ ಸಿ ಡಿ ಸೊ ಈ ಪ್ರಾಫಿಟ್ ಡಿಸ್ಕ್ ಅಲ್ಲಿ ನಾವು ನಮ್ಗೆ ಬೇಕಾದ ಒಂದು ಮಾಹಿತಿಯನ್ನ ನಾವು ಸ್ಟೋರೇಜ್ ಮಾಡಿಟ್ಕೊಳ್ತೀವಿ ಯಾಕಂದ್ರೆ ನಮ್ ಸಿಸ್ಟಮ್ ಏನಾದ್ರೂ ಥ್ರೆಟ್ ಆದ್ರೆ ಅಂದ್ರೆ ಸಿಸ್ಟಮ್ ಏನಾದ್ರು ಪ್ರಾಬ್ಲಮ್ ಆದ್ರೆ ಅದನ್ನ ಮತ್ತೆ ನಾವು ಇನ್ನೊಂದ್ಸಲ ಸಿಸ್ಟಮ್ಗೆ ಫಾರ್ಮ್ಯಾಟ್ ಹೊಡೆದ್ಬಿಟ್ಟು ಇನ್ನೊಂದ್ಸಲ ಯೂಸ್ ಮಾಡ್ಲಿಕ್ಕೆ ಬೇಕಂದ್ರೆ ನಾವು ಈ ಪ್ರಾಫಿಟ್ ಡಿಸ್ಕ್ ಅಲ್ಲಿ ನಮ್ಮ ಒಂದು ಮಾಹಿತಿಯನ್ನ ನಾವೇನ್ ಮಾಡ್ತೀವಿ ಸ್ಟೋರೇಜ್ ಮಾಡಿ ಇಟ್ಕೊಂಡಿರ್ತೀವಿ ಹಂಗಾಗಿ ಇದನ್ನ ದ್ವಿತೀಯ ಸ್ಮರಣ ಸಾಧನ ಅಂತ ಕರಿತೀವಿ ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ಸೊ ನೋಡಿ ಗಣಕ ಯಂತ್ರದ ವಿವಿಧ ಸಾಂದ್ರತೆಯಲ್ಲಿ ಡಾಟಾ ಸ್ವೀಕರಿಸಿ ಇಡುವ ಮೆಮೊರಿ ಅಂತ ಇದೆ ಆಪ್ಷನ್ ಎ ಬಂದು ರಾಮ್ ಆಪ್ಷನ್ ಬಿ ಬಂದು ಇ ಪಿ ರೋಮ್ ಅಂತ ಇದೆ ಆಪ್ಷನ್ ಸಿ ಬಂದು ರೋಮ್ ಅಂತ ಹೇಳಿದೆ ಆಪ್ಷನ್ ಡಿ ಬಂದು ಪಿ ರೋಮ್ ಅಂತ ಇದೆ ಸೊ ಇಲ್ಲಿ ಗಣ್ಯ ಇಲ್ಲಿ ಅಂದ್ರೆ ಡಾಟಾ ಸ್ವೀಕರಿಸಿ ಇಡುವ ಒಂದು ಮೆಮೊರಿ ಹೆಂಗ್ರತೆಯಲ್ಲಿ ಅಂದ್ರೆ ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಅಂತ ನೋಡಿದ್ರೆ ಇಲ್ಲಿ ಪಿ ರೋಮ್ ಅನ್ನುವಂಥದ್ದು ಸರಿ ಉತ್ತರ ಆಗ್ಬೇಕು ಯಾವುದು ಪಿ ರೋಮ್ ಸೊ ಇದೆಲ್ಲ ಇಲ್ಲಿ ನಿಮ್ಗೆ ನಾನು ಇಲ್ಲಿ ತೋರಿಸ್ತಿದ್ದೀನಿ ಪಿ ರೋಮ್ ಇಸ್ ಅ ರೈಟ್ ಆನ್ಸರ್ ಇಲ್ಲಿ ನಾನು ಮೆನ್ಷನ್ ಮಾಡಿದೆ ನೋಡಿ ಸೊ ನೆಕ್ಸ್ಟ್ ಗೆ ಹೋಗೋಣ ಈಗ ಹಾಗಿದ್ರೆ ತಡ ಮಾಡಿದೆ ಸೊ ನೋಡಿ ಹತ್ತನೆಯ ಪ್ರಶ್ನೆ ಇರುತ್ತಿದೆ ಈ ಕೆಳಗಿನವುಗಳಲ್ಲಿ ಇನ್ಪುಟ್ ಸಾಧನ ಯಾವುದು ಅಂತ ಇದೆ ಸೊ ಆಪ್ಷನ್ ಬಂದು ಮಾನಿಟರ್ ಆಪ್ಷನ್ ಬಿ ಬಂದು ಪ್ರಿಂಟರ್ ಆಪ್ಷನ್ ಸಿ ಬಂದು ಸಿಪಿಯು ಆಪ್ಷನ್ ಬಿ ಬಂದು ಕೀಬೋರ್ಡ್ ಅಂತ ಇದೆ ಸೊ ಈ ಕೆಳಗಿನವುಗಳಲ್ಲಿ ಇನ್ಪುಟ್ ಸಾಧನ ಅಂತ ಇದೆ ಸೊ ಇಲ್ಲಿ ಮಾನಿಟರ್ ಪ್ರಿಂಟರ್ ಸಿ ಪಿ ಯು ಕೀಬೋರ್ಡ್ ಇವುಗಳಲ್ಲಿ ಇನ್ಪುಟ್ ಸಾಧನ ಯಾವುದು ಅಂತ ಕೇಳಿದರೆ ಸೊ ವೆರಿ ಈಸಿಯೆಸ್ಟ್ ಕ್ವಶನ್ ಅಂತ ನಾನು ಭಾವಿಸಿದ್ದೇನೆ ಸೊ ನಿಮಗೂ ಕೂಡ ಇದು ಸಾಕಷ್ಟು ಈಜಿ ಕ್ವಶನ್ ಅಂತ ನಾನು ಅಂದ್ಕೊಂಡಿದಿನ ಸೊ ಇಲ್ಲಿ ಇನ್ಪುಟ್ ಅಂದ್ರೆ ಮಾಹಿತಿ ದತ್ತಾಂಶ ಅಥವಾ ಮಾಹಿತಿಯನ್ನ ತೆಗೆದುಕೊಳ್ಳುವಂತ ಔಟ್ಪುಟ್ ಅಂದ್ರೆ ದತ್ತಾಂಶ ಅಥವಾ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಸೊ ಮಾನಿಟರ್ ಅನ್ನುವಂಥದ್ದು ನಮಗೆ ತೋರಿಸ್ತದೆ ಗೊತ್ತಿಲ್ಲ ಕೊಡ್ತದೆ ತೆಗೆದುಕೊಳ್ಳೋದಿಲ್ಲ ಸೊ ಪ್ರಿಂಟರ್ ಕೂಡ ಕೊಡ್ತದೆ ಸಿ ಪಿ ಯು ಕೂಡ ಕೊಡೋ ತೆಗೆದು ಎರಡು ಆಗುತ್ತಿಲ್ಲ ಅದರಲ್ಲಿ ಕೀಬೋರ್ಡ್ ಅನ್ನುವಂಥದ್ದು ಇನ್ಪುಟ್ ನಾವು ನೋಡ್ತೀವಿ ಯಾವುದು ಕೀಬೋರ್ಡ್ ಕೀಬೋರ್ಡ್ ಅನ್ನುವಂಥದ್ದು ಏನಪ್ಪಾ ಇನ್ಪುಟ್ ಸಾಧನ ಇನ್ನೊಂದು ನಿಮ್ಗೆ ನೆನಪಿರಲಿ ಕೀಬೋರ್ಡ್ ಅನ್ನುವಂಥದ್ದು ನಾವು ಬಳಸ್ತಕ್ಕಂತ ಇನ್ಪುಟ್ ಸಾಧನಗಳಲ್ಲಿ ಅತಿ ಹೆಚ್ಚು ಉಪಯೋಗವಾಗುವಂತಹ ಇನ್ಪುಟ್ ಸಾಧನ ಯಾವುದು ಕೀಬೋರ್ಡ್ ಸೊ ಗಿಂತಲೂ ಜಾಸ್ತಿ ಯೂಸ್ ಆಗ್ತದೆ ಮೌಸ್ ಮತ್ತು ಕೀಬೋರ್ಡ್ ಎರಡು ಇನ್ಪುಟ್ ಸಾಧನಗಳಾಗಿ ನಾವು ನೋಡ್ತೀವಿ ಇನ್ನು ಸಾಕಷ್ಟು ಇದಾವೆ ಸೊ ಅಹ್ ಮೇನ್ಲಿ ನಾವು ನೋಡೋದಾದ್ರೆ ಇಲ್ಲಿ ಕೀಬೋರ್ಡ್ ಅತಿ ಹೆಚ್ಚು ಇನ್ಪುಟ್ ಸಾಧನವನ್ನಾಗಿ ನಾವು ನನ್ನ ದೈನಂದಿನ ಜೀವನದಲ್ಲಿ ನೋಡ್ತೇವೆ ಸೊ ಇದಾಗಿ ಇದಾಗಿತ್ತು ಇಷ್ಟು ಈಗ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಎವ್ರಿ ವನ್ ಇಫ್ ಯು ಲೈಕ್ ಸಬ್ಸ್ಕ್ರೈಬ್ ದ ಚಾನಲ್ ಅಂಡ್ ಲೈಕ್ ಅಂತ ಹೇಳ್ತಾ ಸೊ ಒಂದ್ ವೇಳೆ ನಾನು ಹೇಳಿಕೊಟ್ಟಿರ್ತಕ್ಕಂತ ಎಲ್ಲ ಹತ್ತು ಪ್ರಶ್ನೆಗಳು ನಿಮಗೆ ಹೆಲ್ಪ್ಫುಲ್ ಅಂತ ಅನ್ಸಿದ್ರೆ ಮಾತ್ರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ಹಾಗೆನೆ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋ ಶೇರ್ ಮಾಡಿ ಯಾಕೆಂದರೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಮತ್ತೆ ನೈನ್ತ್ ನಲ್ಲಿ ಓದ್ತಿರ್ತಕ್ಕಂಥ ಅದರಲ್ಲಿ ವಿಶೇಷವಾಗಿ ಸಿ ಎಸ್ ಓದ್ತಿರ್ತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳಿವು ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಿದೆ ಫರ್ ಎವರ್ ನೋಡ್ಲಿಕ್ಕೆ ನಿಮ್ಮ ಫ್ರೆಂಡ್ಸ್ ಗಳಿಗೆ ರೆಫರ್ ಮಾಡಿ ಸೊ ಇನ್ ಮುಂದೆ ನಾವು ಪ್ರತಿನಿತ್ಯ ರಾತ್ರಿ ಏಳು ಗಂಟೆಗೆ ಲೈವಲ್ಲಿ ಬರ್ತೀವಿ ನೀವು ಕೂಡ ಲೈವಲ್ಲಿ ಬಂದು ಜಾಯಿನ್ ಆಗಿ ಅಂತ ಒನ್ಸ್ ಅಗೇನ್ ಥ್ಯಾಂಕ್ ಯು ಜೈ ಹಿಂದ್